ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಢೋಂಗಿ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಹೇಳಿಕೆಯನ್ನು ನೀಡಿದ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿಯಾದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಮೀಸಲಾತಿ ತೆಗೆಯುವೆನೆಂದು ಹೇಳಿಕೆ ಕೊಟ್ಟ ರಾಹುಲ್ ಗಾಂಧಿಗೆ, ಬೇರೆ ದೇಶದಲ್ಲಿ ಕೂತು ಹುಚ್ಚರಾಕರ್ ಮಾತಾಡುವಂತ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ಭಾರತೀಯ ಜನತಾ ಪಾರ್ಟಿಗೆ, ದಲಿತ ವಿರೋಧಿ ಹೇಳಿಕೆ ನೀಡಿದ ರಾಹುಲ್ ಗಾಂಧಿಗೆ, ಹುಚ್ಚ ರಾಹುಲ್ ಗಾಂಧಿಗೆ, ಅಪ್ರಬುದ್ಧ ರಾಹುಲ್ ಗಾಂಧಿಗೆ, ಭಾರತ್ ಮಾತಾ ಕಿ.
ಬಾಗಲಕೋಟೆಯಿಂದ ರಾಹುಲ್ ಗಾಂಧಿ ಅವರು ಏನೇನು ಹೇಳಿಕೆ ಕೊಟ್ಟಿದ್ದಾರೆ, ಅದರ ವಿರುದ್ಧ ಖಂಡನೆಯನ್ನು ಮಾಡುತ್ತಾ ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಅಧ್ಯಕ್ಷರಾದ ಚಾಂದಗೌಡ ಪಾಟೀಲ್ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಎಲ್ಲ ಮಂಡಲ ಅಧ್ಯಕ್ಷರುಗಳಿಗೂ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೂ ಮತ್ತು ಎಸ್ಸಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷರಾದ ಸಾಬು ದೊಡ್ಮಣಿ ಅವರಿಗೂ, ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಯಲ್ಲಪ್ಪ ನಾರಾಯಣ ಅವರಿಗೂ ಮತ್ತು ಇಲ್ಲಿ ಆಗಮಿಸಿದಂತ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈ ನಮಗೆಲ್ಲ ಗೊತ್ತಿದ್ದಂಗೆ ಈ 4 ದಿವಸದ ಹಿಂದೆ ರಾಹುಲ್ ಗಾಂಧಿ ಅಮೆರಿಕ ಪ್ರವಾಸದಲ್ಲಿದ್ದಾಗ ಅಲ್ಲಿ ಒಂದು ಸಂವಾದ ಕಾರ್ಯಕ್ರಮ ನಡೀತಾ ಇರ್ತದೆ. ಆ ಸಂವಾದ ಕಾರ್ಯಕ್ರಮದಲ್ಲಿ ಏನ್ ಹೇಳ್ದ ಅಂತ ಹೇಳಿ ತಮಗೆಲ್ಲ ಗೊತ್ತಿದ್ದಿದೆ. ಹನಿಮೂನ್ ಎಲ್ಲ ಆಗತ್ತೆ, ಅವ್ನು ಮದುವೆಗಾಗಿಲ್ಲ. ಅವನು ಸಂವಾದ ಕಾರ್ಯಕ್ರಮದಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಂತ ಹೇಳಿದ್ರೆ, ಭಾರತದಲ್ಲಿ ಮೀಸಲಾತಿ ಎಷ್ಟು ವರ್ಷ ಇರ್ತದೆ ಇನ್ನು ಅಂತ ಕೇಳಿದಾಗ, ನಮ್ಮ ಕಾಂಗ್ರೆಸ್ ಪಕ್ಷ ಭಾರತ ದೇಶದಲ್ಲಿ ಮೀಸಲಾತಿಯನ್ನು ತೆಗೆಯಲು ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಮುಂದಿನ ದಿನಮಾನಗಳಲ್ಲಿ ಭಾರತ ದೇಶದಲ್ಲಿ ಮೀಸಲಾತಿಯನ್ನು ತೆಗಿತೀವಿ ಅಂತ ಹೇಳಿ ಏನು ಹೇಳಿಕೆ ಕೊಟ್ಟಿದ್ದಾನೆ, ಆ ಹೇಳಿಕೆಯನ್ನು ಖಂಡಿಸಿ ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ ಆಗಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ದೇಶದ ತುಂಬ ಆ ರಾಜ್ಯಗಳ ಎಲ್ಲ ಪದಾಧಿಕಾರಿಗಳು ಈ ಹೇಳಿಕೆಯನ್ನು ಖಂಡನೆ ಮಾಡುತ್ತಾ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ನಮಗೆ ಗೊತ್ತಿದ್ದಂಗೆ ಯಾವ ರೀತಿ ಹುಚ್ಚರ ಆಕಾರ ಮಾತಾಡ್ತಾರೆ ಅಂತ ತಮಗೆಲ್ಲ ಗೊತ್ತಿದೆ. ಅವ್ರ ಮನಸ್ಥಿತಿ ಆಗಿದೆ ಅಂತಂದ್ರೆ ಒಂದು ಸಣ್ಣ ಕತೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಒಬ್ಬ ತಾಯಿ ಇದ್ರು, ಆ ತಾಯಿಗೆ ಒಬ್ಬ ಮಗ ಇದ್ದ, ಸಣ್ಣ ಹುಡುಗ. ಆ ಸಣ್ಣ ಹುಡುಗ ಏನ್ ಮಾಡ್ತಿದ್ದ ಅಂದ್ರೆ, ತಾಯಿ ಎಲ್ಲಿರ ಜಾತ್ರೆಗೆ ಯಾವ್ದಾರ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದಾಗ ಆ ಹುಡುಗ ಆ ತಾಯಿ ಕೇಳ್ತಿದ್ದ. ಹಗಲೆಲ್ಲ ಏನಂತ ಕೇಳ್ತಿದ್ದ ಅಂತಂದ್ರೆ, ಒಂದಕ್ಕೆ ಬಂದೈತಿ ಸಂಡಸ್ ಬಂದೈತಿ, ಒಂದಕ್ಕೆ ಬಂದೈತಿ ಸಂಡಸ್ ಬಂದೈತಿ ಅಂತ ಕೇಳ್ತಿದ್ದಂತ. ಅದಕ್ಕೆ ತಾಯಿಗೆ ಬ್ಯಾಸರ ಏನ್ ಹೇಳಿದ್ರು ಅಂದ್ರೆ, ಆ ಮಗುಗೆ, ನೀ ಸಂಡಸ್ ಒಂದಕ್ಕೆ ಅನ್ಬೇಡಪ್ಪ, ಇನ್ ಮ್ಯಾಗ ಕಾರ್ಯಕ್ರಮ ನಡೆದಿರ್ತಾವ, ಅಸಹ್ಯ ಆಗತ್ತೆ ಮಂದ್ಯಾಗ, ನನಗ ಹಾಡ ಹಾಡ್ತೀನಿ ಅಂತ ಹೇಳ್ಬಿಡು, ನೀನ್ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾಳ ಆ ಮಗುವಿಗೆ. ಅವಾಗ ಆ ಮಗು ಏನ್ ಮಾಡ್ತೈತೆ ಅಂತಂದ್ರೆ, ಮುಂದೆ ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ, ಎಲ್ಲೇ ಹೋದಾಗ ಕೇಳ್ತೈತೆ ಮಗು, ಅವ್ವ ನಾ ಹಾಡ ಹಾಡ್ತೀನಿ ಅಂತ ಹೇಳಿ. ಅಂದಾಗ ಅವಾಗ ಗೊತ್ತಾಗತ್ತ, ಇವ ಸಂಡಸ್ ಬಂದೈತಿ ಅಥವಾ ಒಂದಕ್ಕೆ ಬಂದೈತಿ ಅಂತ ಕರ್ಕೊಂಡು ಹೋಗಿ ಮಾಡಿಸ್ತಿರ್ತಾಳ. ಅದೇ ರೀತಿ ಆ ತಾಯಿ ತಮ್ಮ ಅಂದ್ರೆ ಸ್ವಾದರ ಮಾವ, ಹುಡುಗನ ಸ್ವಾದರ ಮಾವ ಅವ್ರ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಅಲ್ಲಿ ತಮ್ಮ ಬಂದನಂತೇಳಿ ತಾಯಿ ಅವ್ರ ಊಟ ಗೀಟ ಮಾಡಿಸಿ ಮಲಗಿಸ್ತಾಳ. ಮಲಗಿಸಿದಾಗ, ಇಲ್ಲಪ್ಪ ನಿಮ್ಮ ಮಾವ ಬಂದನ, ನಿಮ್ಮ ಮಾವನ ಕಡೆ ಮಲ್ಕೋ ಇವತ್ತೊಂದು ದಿವಸ ಅಂತೇಳಿ ಆ ಹುಡುಗನ ಮಾವನ ಕಡೆ ಕಳಿಸ್ತಾಳ. ಮಾವನ ಕಡೆ ಕಳಿಸಿದಾಗ ಮಾವನ ಮಕ್ಳ ಹುಡುಗ ಮಲ್ಕೊಂಡಿರ್ತೈತಿ. ರಾತ್ರಿ 1 ಗಂಟೆ ಕೇಳ್ತಾನ, ಎದ್ದು ಏನಂತಾನ, ಮಾಮ ನಾ ಹಾಡ ಹಾಡ್ತೀನಿ ಅಂತಾನ. ಏ 1 ಗಂಟೆಗೆ ಏನ್ ಹಾಡ್ತೀನಿ, ಮಲ್ಕೋ, ನಮ್ಮ ಮಂದಿ ಬೇಯ್ತಾರ ಅಂತ ನಾವು ಅಂದಾಗ ಅವ ಕೇಳಂಗಿಲ್ಲ. ಮತ್ತೊಂದು ಅರ್ಧ ತಾಸು ಬಿಟ್ಟು ಮತ್ತೆ ಮಾಮ ಹಾಡ ಹಾಡ್ತೀನಿ ಅಂತಾನೆ. ಏನ್ ಲೇ ಎಷ್ಟು ಹೇಳ್ತಿ ಹಾಡ ಹಾಡ್ತಿ, ಸುಮ್ಮನೆ ಮಂದಿ ಬಂದು ನನ್ನ ನಿನ್ನ ಕೂಡ ಹೊಡೆದಾರ ಅಂತಾನ. ಆದ್ರೂ ಕೇಳಂಗಿಲ್ಲ. ಅದಕ್ಕೆ ಅವ ಲಾಸ್ಟಿಗೆ ಮಿಕ್ಕಿ ಏನ್ ಮಾಡ್ತಾರೆ, ಸಣ್ಣ ಕಾಡು ನೀ ಕಿವ್ಯಾಗ ಹಾಡು ಅಂತ ಹೇಳ್ತಾನ. ಹಾಗಾಗಿ ಆ ಮಗು ಏನ್ ಮಾಡ್ತೈತಿ, ಕಿವ್ಯಾಗ ಹಾಡ್ಬಿಡ್ತೈತಿ. ಹಂಗ ಇವ ಅವ್ರ ಮುತ್ಯ ಅವ್ರ ಅಮ್ಮ ಅಜ್ಜಿ ಕಲಿಸಿದ, ಅವ್ರ ತಾತ ಮುತ್ತಾತ ಅವ್ರ ಅಜ್ಜಿ ಹೆಂಗ್ ಮಾಡಿದ್ರು, ಅಜ್ಜಿಯಿಂದ ಇವ್ರ ಅಪ್ಪ ಕಲಿಸಿದ್ರು, ಇವ್ರ ಅಪ್ಪ ಇವ್ರು ಕಲಿಸಿದ. ಅಂದ್ರೆ ಇವ್ರ ಮನೆತನದಿಂದಲೇ ದಲಿತರ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ದಾರೆ. ನಿಮಗೆ ಉದಾಹರಣೆಯಾಗಿ ಹೇಳ್ತೀನಿ, ಅದೆಲ್ಲ ಇತಿಹಾಸ. 1955ರಲ್ಲಿ ಏನ ಕಾಕಾ ಕಾಲೇಕರ್ ಸಮಿತಿ ವರದಿ ಬಂತು. ಕಾಕಾ ಕಾಲೇಕರ್ ಸಮಿತಿ ವರದಿ ಬಂದಾಗ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಇದ್ರು. ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಇದ್ದಾಗ ಎಲ್ಲಾ ರಾಜ್ಯಗಳಿಗೆ ಮೀಸಲಾತಿ ತೆಗೀರಿ ಅಂತ ಪತ್ರ ಬರೀತಾರೆ. ಇದೆಲ್ಲ ಇತಿಹಾಸ. ಇವ್ರು ಏನ್ ಮಾಡ್ತಾರೆ, ಕಾಂಗ್ರೆಸ್ನವರು ಈಗ ಹೇಳ್ತಾರೆ, ನಾವು ದಲಿತ ಪರ ಇದೀವಿ, ದಲಿತರ ಏಳಿಗೆಗೆ ಇದೀವಿ ಅಂತ ಹೇಳ್ತಾರೆ. 65 ವರ್ಷ ಈ ದೇಶವನ್ನು ಆಳಿ ದಲಿತ.
ಎಲ್ಲಿ ಇಟ್ರಿ ಅಲ್ಲೇ ಇಟ್ಟಿರಿ. ಒಂದು 10%, 20% ಸದ್ಯಕ್ಕೆ ಅವರು ದಲಿತರು ಉದ್ಧಾರ ಆಗಿಲ್ಲ, ನೀವು ಅಧಿಕಾರವನ್ನು ಅನುಭವಿಸಿದ್ರಿ. ಅದೇ ರೀತಿ 1975ರಲ್ಲಿ ನಿಮ್ಮ ಅಜ್ಜಿ ಏನ್ ಮಾಡೋದು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈ ದೇಶದ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನ ಪರಾಧೀನ ಅಂತೇಳಿ ನೀವು ಹೇಳಿಕೆ ಕೊಡ್ತೀರಿ. ಆದ್ರೆ ಸಂವಿಧಾನವನ್ನ ಗಾಳಿಗೆ ತೂರಿ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ತಂದಂತ ನಿಮ್ಮ ಅಜ್ಜಿ 1975ರಲ್ಲಿ ಜನವರಿ 26ರಂದು, ಸಾರಿ, ಜೂನ್ 25ರಂದು ಎಲ್ಲ ನಿಮ್ಮ ವಿರೋಧಿ ನಾಯಕರನ್ನ ಜೈಲಿಗೆ ಹಾಕುವಂತ ಕೆಲಸವನ್ನ ನಿಮ್ಮ ಅಜ್ಜಿ ಮಾಡಿದ್ದಾಳೆ. ಹೀಗಾಗಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಈ ದಲಿತರನ್ನ ಉದ್ಧಾರ ಮಾಡ್ತೀವಿ ಅಂತೇಳಿ ಬರೇ.
ಮಾನ್ಯ ಗಣಿತವ್ಯಕ್ತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಇವರ ಮುಖಾಂತರ ಮನವಿ. ಮಾನ್ಯರೇ, ವಿಷಯ: ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ಶ್ರೀ ಶ್ರೀ ರಾಹುಲ್ ಗಾಂಧಿ ಅವರು ಲೋಕಸಭಾ ಸದಸ್ಯತ್ವ ಅನರ್ಹಗೊಳಿಸುವ ಕುರಿತು ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಎಸ್ಸಿ ಮೋರ್ಚಾ ಬಾಗಲಕೋಟೆ ವತಿಯಿಂದ ಆಗ್ರಹಪೂರ್ವಕ ಮನವಿ ಸಲ್ಲಿಸುವುದೇನೆಂದರೆ, ಮೀಸಲು ರದ್ದತಿಗೆ ಕಾಂಗ್ರೆಸ್ ಚಿಂತನೆ ಇದೆ ಎಂದು ಲೋಕಸಭೆ ವಿರೋಧ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಅಮೆರಿಕದ ಪ್ರವಾಸ ಸಂದರ್ಭದಲ್ಲಿ ವಾಷಿಂಗ್ಟನ್ನ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ನಡೆದ ಸಂವಾದದಲ್ಲಿ ಭಾರತದಲ್ಲಿ ಮೀಸಲಾತಿ ಇನ್ನೂ ಎಷ್ಟು ವರ್ಷ ಮುಂದುವರಿಸುತ್ತೀರಿ ಎಂದು ಕೇಳಿದಾಗ, ನಮ್ಮ ಪಕ್ಷ ಮೀಸಲಾತಿ ರದ್ದತಿಗೆ ಚಿಂತನೆ ನಡೆಸುತ್ತಿದೆ, ಮುಂದಿನ ದಿನಮಾನದಲ್ಲಿ ಮೀಸಲಾತಿ ರದ್ದುಗೊಳಿಸುವುದಾಗಿ ಹೇಳಿಕೆ ನೀಡಿದ್ದು, ಭಾರತದ ಸಂವಿಧಾನ ವಿರುದ್ಧ ನಡೆದುಕೊಳ್ಳುವ ವ್ಯವಸ್ಥಿತ ಸಂಚು ಕಾಂಗ್ರೆಸ್ ನಡೆಯಾಗಿರುವುದರಿಂದ ಅತ್ಯಂತ ತೀವ್ರವಾಗಿ ನಮ್ಮ ಪಕ್ಷ ವಿರೋಧಿಸುತ್ತಿದೆ ಮತ್ತು ಸಂವಾದದಲ್ಲಿ ಈ ರೀತಿಯ ಹೇಳಿಕೆಯಿಂದ ದಲಿತ ಸಮುದಾಯಕ್ಕೆ ದ್ರೋಹ ಮಾಡಿರುತ್ತಾರೆ. ಭಾರತ ದೇಶದ ಬಗ್ಗೆ ಹೊರದೇಶದಲ್ಲಿ ಅನಾವಶ್ಯಕ ಗೊಂದಲ ಸೃಷ್ಟಿಸುತ್ತಿರುವ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕೆಂದು ಬಾಗಲಕೋಟೆ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ಪ್ರತಿಭಟನೆಯ ಮೂಲಕ ಒತ್ತಾಯಿಸುತ್ತಿದೆ ಎಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಮನವಿಯನ್ನ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗಳ ಕಾರ್ಯಾಲಯಕ್ಕೆ ಮುಟ್ಟಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ.